ಹಾಯ್ ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ನಾವು ಹುಣಸಗಿಯಲ್ಲಿ ಆ ಒಂದು ಕ್ಯಾಂಪಲ್ಲಿ ಬಂದಿದ್ವಿ. ಸೊ ಅಲ್ಲಿ ಕೂಡ ಒಂದಿಷ್ಟು ಆಡು ಆ, ಮತ್ತೆ ಎಮ್ಮೆ ನೋಡಿದ್ವಿ. ಸೊ ಹಂಗೆ ವಿಡಿಯೋ ಮಾಡೋಣ ಅನಿಸ್ತು, ಮಾಡ್ತಾ ಇದೀವಿ. ಸೊ ಇದು ಆಡು ಬಂದ್ಬಿಟ್ಟು ನಮ್ಮ ಲೋಕಲ್ ಆಡು ಅಂತ ಹೇಳ್ಬಿಟ್ಟು. ಸೊ ಇದರ ಆಗುತ್ತೆ. ಸೊ ಹಾಲು ಕೂಡ ಕಡಿಮೆ ಕೊಡುತ್ತೆ. ಸೊ ಸ್ವಲ್ಪ ಸಣ್ಣದಿದೆ. ಸೊ ಈ ತರ ಇದು ಕೂಡ ಕಳಿಗೆ ಅಂತಾರಲ್ಲ ಫ್ರೆಂಡ್ಸ್, ಸಣ್ಣದಿದೆ ಅಷ್ಟೇ. ಇದನ್ನ ಮಾರ್ಕೆಟಿಗೆ ಹೋಗಿದ್ರೆ ಭಾಳ ಅಂದ್ರೆ ಆರು ಸಾವಿರಕ್ಕೂ ಹೋಗಲ್ಲ. ಸೊ ಲೈಟಾಗಿ ಆಡಿಗೆ ಅಷ್ಟೊಂದೇನು ಬೆಲೆ ಇಲ್ಲ. ಸೊ ಇಲ್ಲಿ ಕೆಲವೊಂದಿಷ್ಟು ಚೆನ್ನಾಗಿರೋ ಬ್ರೀಡೆಡ್ ಎಮ್ಮೆ ಇದೆ, ಅದನ್ನ ನಿಮ್ಗೆ ತೋರಿಸ್ತೀನಿ ಬನ್ನಿ. ಸೊ ಇದು ರೈತರು ಮೋಸ್ಟ್ಲಿ ಚೆನ್ನಾಗಿ ಕೂಡ ಕಂಡಿರೋ ಹುಲ್ಲಿದು. ಸೊ ಇದು ಕೊಳಿಬಾರ್ದಂತ ಈ ತರ ರೌಂಡ್ ಶೇಪ್ ಅಲ್ಲಿ ಮಾಡಿದ್ದಾರೆ. ಸೊ ಅದು ಯಾವುದೇ ರೀತಿಯಾಗಿ ಮಳೆಯಲ್ಲಿ ಬಂದು ತೆಗಿಬಾರಂತ ರೌಂಡ್ ಶೇಪ್ ಅಲ್ಲಿ ರೌಂಡ್ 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 ಮಾಡಿಟ್ಟಿದೆ. ಸೊ ಇದು ಮಿನಿಮಮ್ ಅಂದ್ರೂ ಕೂಡ ನನ್ಗನ್ಸೋ ಮಟ್ಟಿಗೆ ಸೊ ಇದು ಎಂಟು ಎಕರೆ ಎಂಟು ಎಕರೆ ಕೋಳಿ ಹುಲ್ಲನ್ನ ಕೂಡಾಕಿದ್ದಾರೆ. ಸೊ ಎಂಟು ಎಕರೆ ಅಂದ್ರೆ ನೀವು ಅರ್ಥ ಮಾಡ್ಕೊಂಡು ಎಷ್ಟಿರ್ಬೋದು ಅಂತ. ಸಾವಿರ ಪಾಪ ಫುಲ್ ಸರಿ ಬಿಟ್ಟೈತೆ. ಕುರಿ ಹಾಲಿಲ್ಲ ಅಂದ್ರೆ ಟಗರುಗಳು ಹಿಂಗೆ ಸೊರುತ್ತವೆ. ಸೊ ಯಾರು ಮನೇಲಿ ಟಗರ ಸಾಕಿದ್ರೆ ಅದಕ್ಕೆ ಬೀರ್ ಹಿಂಡಿ ಬರುತ್ತೆ, ಸೊ ಅದ್ರಲ್ಲಿ ಹಿಂಡಿ ಬರುತ್ತೆ. ಸೊ ಟಗರಗಳಿಗೆ ಚೆನ್ನಾಗಿ ಎಮ್ಮೆ ಹಾಲಾಗಿರ್ಲಿ ಅಥವಾ ಆಕಳಾಗಿರ್ಲಿ ಅಥವಾ ಆಡಿನ ಹಾಲು ಆಗಿರ್ಲಿ, ಮುಂಜಾನೆ ಒಂದು ಟೈಮ್, ಸಂಜೆ ಒಂದು ಟೈಮ್ ಒಂದು ಇಪ್ಪತ್ತು ಇಪ್ಪತ್ತು ಎಮ್ ಎಲ್ ಎ ಕೊಡ್ಬೇಕು. ಸೊ ಕೊಡದೇ ಇದ್ರೆ ಬರೀ ಮೇವು ಹಾಕಿದ್ರೆ ಹಿಂಗೆ ಆಗುತ್ತೆ ನೋಡಿ. ಇಂಥ ಟಗರ ಸಾಕಿದ್ರೆ ನಾಳೆ ಲಾಭ ಆಗಲ್ಲ, ಲಾಸ್ ಆಗುತ್ತೆ ಗ್ಯಾರಂಟಿ. ಅದಕ್ಕೆ ಹೇಳ್ತಾ ಇದೀನಿ, ಸ್ವಲ್ಪ ಕೇರ್ಫುಲ್ ಆಗಿ ಮಾಡಿ. ಬ್ರೀಡೆಡ್ ಎಮ್ಮೆ ಅಂತ ಹೇಳ್ಬಿಟ್ಟು ಇದು. ಸೊ ಇದು ಕರ ಇದೆ, ಸೊ ಇದು ಎಮ್ಮೆ ಇದೆ, ಸೊ ಅದು ಆಕಳ ಇದೆ. ಬಟ್ ಆಕಳ ಅಂತೂ ಹಾಲು ಕೊಡೋದೇ ಇಲ್ಲ, ಅದ್ರ ಬಗ್ಗೆ ಮಾತಾಡೋದು ಬೇಡ. ಬ್ರೀಡೆಡ್ ಎಮ್ಮೆ ತುಂಬಾ ಸಖತ್ತಾಗಿದೆ. ಇದು ನೋಡಿದ್ರೆ ಹೆವಿಯಾಗಿ ಹಾಲು ಕೊಡುತ್ತೆ. ಹಂಗಾಗಿ ಇದನ್ನ ನೋಡ್ಬಿಟ್ಟು ವಿಡಿಯೋ ಮಾಡ್ತಾ ಇದೀವಿ. ಸೊ ಇದು ನಮ್ಮ ಲೋಕಲ್ ಎಮ್ಮೆಲಿ ಚೆನ್ನಾಗಿ ಕ್ವಾಲಿಟಿ ಇರೋದು. ಸೊ ಇದು ಏನೊಂದು ಹತ್ತು ಲೀಟರ್ ಏನು ಕೊಡಂಗಿಲ್ಲ ಫ್ರೆಂಡ್ಸ್, ಜಸ್ಟ್ ಆಗಿ ನಾರ್ಮಲ್ ಆಗಿ ಮುಂಜಾನೆ ಒಂದು ನಾಲ್ಕು ಲೀಟರ್, ಸಂಜೆಗೆ ಒಂದು ನಾಲ್ಕು ಲೀಟರ್, ಟೋಟಲ್ ಆಗಿ ಒಂದು ಎಂಟು ಲೀಟರ್ ಕೊಡುತ್ತೆ. ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಇರೋ ಒಂದು ಎಮ್ಮೆ ಇದು. ಸೊ ಸಿಕ್ಕಾಪಟ್ಟೆ ಹಾಲು ಕೊಡುತ್ತೆ. ಬಟ್ ನಮ್ಮ ಕಡೆ ನಮ್ಮ ಲೋಕಲ್ ತಳಿ ಎಮ್ಮೆಗಳು ಎಂಟು ಲೀಟರ್ ಕೊಟ್ಟರೆ ಹೆವಿಯಾಗಿ ಹೆಚ್ಚಾಗಿ ಕೊಟ್ಟದ್ದಂದೇ ಕೊಟ್ಟಂಗೆನೆ ಲೆಕ್ಕ ಆಗುತ್ತೆ. ಸೊ ಇವು ಜರ್ಸಿ ಆಕಳ ಥರ ವರ್ಷ ಪೂರ್ತಿ ಅಂದರೆ ಎಂಟು ಎಂಟು ಹತ್ತು ತಿಂಗಳಿಗೆ ಕೊಡಲ್ಲ, ಆರು ತಿಂಗಳು ಕೊಟ್ಟಾದ್ಮೇಲೆ ಮುಗೀತು. ಹಾಲು ಸ್ವಲ್ಪ ಸ್ಟಾಪ್ ಮಾಡಿ ಒಂಚೂರು ಎರಡು ಲೀಟ್ರ್ ಒಂದು ಲೀಟ್ರ್ ಬಂದ್ಬಿಡುತ್ತೆ. ಸೊ ಚೆನ್ನಾಗಿದೆ. ಸೊ ಇದು ಕರ ಆ್ಯಕ್ಚುಲಿ ಇನ್ನು ಇದು ಇನ್ನೂ ಏದಕ್ಕೆ ಬಂದಿಲ್ಲ. ಸೊ ಇನ್ನೂ ಸಣ್ಣದಿದೆ, ಇದ್ರ ಬಗ್ಗೆ ಹೇಳೋದೇನು ಬೇಕಾಗಿಲ್ಲ. ಸೊ ಚೆನ್ನಾಗಿದೆ. ಎಮ್ಮೆ ಇದ್ದರೆ ಈ ಥರ ಇರಬೇಕು. ಸೊ ಕ್ವಾಲಿಟಿ ಥರ ಇದೇ ಥರ ಇರಬೇಕು. ಸೊ ಹಿಂಗಿದ್ರೆ ಎಮ್ಮೆ ತಗೊಳ್ಳಿ. ಈಗ ಆ ಎಮ್ಮೆ ರೇಟ್ ಬಂದ್ಬಿಟ್ಟು ಮಿನಿಮಮ್ ಮಾರ್ಕೆಟಲ್ಲಿ ನಲವತ್ತು ನಲವತ್ತೈದು ಸಾವಿರಕ್ಕೆ ಮಿನಿಮಮ್ ಹೋಗುತ್ತೆ. ಇದು ಲೋಕಲ್ ಎಮ್ಮೆ rate. Thank you, thank you for watching. So subscribe ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.